ಆತ್ಮೀಯ ವೀಕ್ಷಕ ಬಂಧುಗಳೇ, ಭಾರತ ದರ್ಶನ ಮಾಲಿಕೆಯಲ್ಲಿ ಇಂದು ನಮ್ಮ ದೇಶದ, ವಿಶ್ವದ ಒಂದು ದಾರಿದೀಪವಾದ ಭಗವದ್ಗೀತೆ ಇದರ ಬಗ್ಗೆ ಮಾಹಿತಿಗಳನ್ನು ಹಂಚ್ಕೊತಾ ಇದ್ದೀನಿ. ನಾನು ಯಲಹಂಕದ ಕೆ ಎಸ್ ವಿಜಯಕುಮಾರ್. ಭಗವದ್ಗೀತೆ ಭಗವಂತನೇ ಆಡಿದ ಮಾತುಗಳು. ಕೌರವರು ಪಾಂಡವರ ನಡುವೆ ಯುದ್ಧ ಪ್ರಾರಂಭಕ್ಕೆ ಮುನ್ನ ಕುರುಕ್ಷೇತ್ರದಲ್ಲಿ ಭಗವಂತನಾದ srikrishna ನು ಅರ್ಜುನನಿಗೆ ಬೋಧಿಸಿದ ಮಾತುಗಳೇ ಗೀತೆ. ಗೀತೆ ಅಂದರೆ ಅರ್ಥ ಮಾತು ಅಂತ. ಈ ಒಂದು ಭಗವದ್ಗೀತೆ ಬೋಧನೆ ಮಾಡಿದ ಸ್ಥಳ ಕುರುಕ್ಷೇತ್ರ. ಈ ಕುರುಕ್ಷೇತ್ರ ಈಗಿನ ಹರಿಯಾಣ ರಾಜ್ಯದಲ್ಲಿದೆ. ದೆಹಲಿಯಿಂದ ಈ ಹರಿಯಾಣಕ್ಕೆ ಹೋಗಬೇಕಾದ ಕುರುಕ್ಷೇತ್ರಕ್ಕೆ ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ವಿಮಾನದಲ್ಲಿ ಹೋಗಬೇಕಾದರೆ ಚಂಡೀಗಢ ಅಲ್ಲಿಗೆ ಅಲ್ಲಿ ತನಕ ಹೋಗಿ ತೊಂಬತ್ತು ಕಿಲೋಮೀಟರ್ ಆಗತ್ತೆ. ಕುರುಕ್ಷೇತ್ರ, ಕುರು ಅಂದರೆ ಮಹಾಭಾರತ ಕಾಲದಲ್ಲಿ ಒಬ್ಬ ಪ್ರಸಿದ್ಧನಾದ ರಾಜ, ಅವನ ಆಳ್ವಿಕೆ, ಅವನು ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ ಕಾರಣ ಕುರುಕ್ಷೇತ್ರ ಅಂತ ಹೆಸರಾಯಿತು. ಈ ಕುರುಕ್ಷೇತ್ರ ಯುದ್ಧ ಹದಿನೆಂಟು ದಿನಗಳ ಕಾಲ ನಡೆಯಿತು. ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಭಾಗವಹಿಸಿತ್ತು. ಈ ಯುದ್ಧ ಪ್ರಾರಂಭವಾಗುವುದಕ್ಕೆ ಮುಂಚೆ ಅರ್ಜುನನು ಖಿನ್ನತೆಗೆ ಒಳಗಾಗ್ತಾನೆ. ಸಮಸ್ತ ಬಂಧುಗಳನ್ನು, ಹಿರಿಯರನ್ನು ನೋಡಿ ಅವನಿಗೆ ಖಿನ್ನನಾಗಿ ಇವರನ್ನು ಸಂಹರಿಸಿ ಯುದ್ಧವನ್ನು ಗೆದ್ದು ಯಾವ ರಾಜ್ಯವನ್ನು ಆಳಬೇಕು ಅಂತಕ್ಕಂಥ ಜಿಜ್ಞಾಸೆ ಅವನಿಗೆ ಬರುತ್ತೆ. srikrishna ನು ಅವನ ಖಿನ್ನತೆಯನ್ನು, ಅವನ ಒಂದು ಮನಸ್ಥಿತಿಯನ್ನು ಅರಿತು ಅವನು ಆಡಿದ ಮಾತುಗಳೇ ಭಗವದ್ಗೀತೆ. ಸುಮಾರು ಈ ಭಗವದ್ಗೀತೆ ನಮ್ಮ ದೇಶದ ಅತ್ಯಂತ ಪವಿತ್ರವಾದ ಗ್ರಂಥವಾಗಿದೆ. ಈ ಭಗವದ್ಗೀತೆಯನ್ನು ರಚಿಸಿದ್ದು ವ್ಯಾಸ ಮಹರ್ಷಿಗಳು. ವ್ಯಾಸ ಮಹರ್ಷಿಗಳು ಮಹಾಭಾರತದಲ್ಲಿ ಭೀಷ್ಮ ಪರ್ವದಲ್ಲಿ ಈ ಭಗವದ್ಗೀತೆ ಇಪ್ಪತ್ತೈದನೇ ಅಧ್ಯಾಯದಿಂದ ಹಿಡಿದು ಈ ನಲವತ್ತ ಎರಡನೇ ಅಧ್ಯಾಯ ತನಕ ಈ ಗೀತಾ ಬೋಧನೆ ಬಂದಿದೆ. ಈ ಮಹಾಭಾರತ ರಚನೆಗೆ ಸುಮಾರು ನೂರು ವರ್ಷಗಳ ಕಾಲ ತೆಗೆದುಕೊಂಡಿದೆ.
ವ್ಯಾಸ ಮಹರ್ಷಿಗಳು ಗಣೇಶನ ಮುಖಾಂತರ ಮಹಾಭಾರತವನ್ನು ರಚಿಸುತ್ತಾರೆ. ಗಣೇಶ ಒಂದು ನಿಬಂಧನೆ ಆಗ್ತಾನೆ, ನಾನು ಲೇಖನಿ ಹಿಡಿದ ಮೇಲೆ ಆ ಲೇಖನಿ ಕೆಳಗೆ ಇಡುವುದಿಲ್ಲ, ಹಾಗೆ ನೀವು ಬೋಧಿಸಿದರೆ ಮಾತ್ರ ನಾನು ಮಹಾಭಾರತ ರಚನೆ ಮಾಡ್ತೀನಿ ಅಂತ. ಆ ನಿಬಂಧನೆಗೆ ಒಳಪಟ್ಟು ವ್ಯಾಸ ಮಹರ್ಷಿಗಳು ಮಹಾಭಾರತದ ರಚನೆಯಲ್ಲಿ ಗಣೇಶನ ಮುಖಾಂತರ ಮಾಡ್ತಾರೆ. ನೂರು ವರ್ಷಗಳ ಕಾಲ ಈ ಒಂದು ಮಹಾಭಾರತ ರಚನೆ ತೆಗೆದುಕೊಂಡ ಕಾಲ. ಹೀಗೆ ಈ ಸನ್ನಿವೇಶದಲ್ಲಿ ಈ ಗೀತೆ ನಮಗೆ ಒಂದು ಅಪರೂಪದ ಕಾಣಿಕೆ. ಪ್ರಪಂಚದ ಎಲ್ಲ ಭಾಷೆಗಳ ಅನುವಾದ ಏಕೈಕ ಕೃತಿ ಎಂದರೆ ಭಗವದ್ಗೀತೆ. ಮನುಷ್ಯನ ಈಗಿನ ಮತ್ತು ಮುಂದಿನ ಸಮಸ್ಯೆಗಳಿಗೆ ಒಂದು ಸಮಾಧಾನ, ಉತ್ತರ ಸಿಗುತ್ತದೆ. ಈ ಕುರುಕ್ಷೇತ್ರದಲ್ಲಿ ಈಗಲೂ ಕೂಡ ಆ ಕೃಷ್ಣ ಬೋಧಿಸಿದ ಒಂದು ಸ್ಥಳವಿದೆ, ಜ್ಯೋತಿಸರ ಅಂತ ಅದಕ್ಕೆ ಹೆಸರು. ಆ ಸ್ಥಳದಲ್ಲಿ ಶ್ರೀಕೃಷ್ಣನು ಅರ್ಜುನಿಗೆ ಬೋಧಿಸಿದ ತನ್ನ ವಿಶ್ವರೂಪ ದರ್ಶನವನ್ನು ತೋರಿಸ್ತಾನೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಅಥವಾ ಯಾವುದೇ ಧರ್ಮದಲ್ಲಿ ಕೂಡ ದೇವರು ನಾನೇ ಎಂದು ಸಾಕ್ಷಾತ್ ಹೇಳಿಲ್ಲ. ಆದರೆ ಕೃಷ್ಣನು ದ್ವಾಪರ ಯುಗದಲ್ಲಿ ಐದು ಸಲ ತನ್ನ ವಿಶ್ವರೂಪ ದರ್ಶನವನ್ನು ತೋರಿಸಿ ವಿವಿಧ ಸಂದರ್ಭಗಳಿಗೆ ನಾನೇ ಭಗವಂತ ಅಂತಕ್ಕಂಥ ನುಡಿಯನ್ನಾಡಿದ್ದಾನೆ. ಹೀಗೆ ಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಬೋಧಿಸಿದ ಸ್ಥಳ ಜ್ಯೋತಿಷರ ಅಂತ ಈಗಲೂ ಕೂಡ ಐದು ಸಾವಿರ ವರ್ಷಗಳ ಇತಿಹಾಸದ ಪುರಾತನವಾದ ಪವಿತ್ರವಾದ ಆಲದ ಮರ ಈಗಲೂ ಅಲ್ಲೇ ಇದೆ, ಹೋಗಿ ದರ್ಶನ ಮಾಡ್ಬೋದು. ಮತ್ತು ಪ್ರತಿ ವರ್ಷ ಕುರುಕ್ಷೇತ್ರದಲ್ಲಿ ಇವು ಅನ್ ಅಂತಾರಾಷ್ಟ್ರೀಯ ಭಗವದ್ಗೀತಾ ಸಮ್ಮೇಳನ ಆಗತ್ತೆ. ವಿವಿಧ ದೇಶಗಳ ವಿದ್ವಾಂಸರು ಬರ್ತಾರೆ. ಈ ಸಲ ಕೂಡ ಒಂದನೇ ತಾರೀಕು ಹನ್ನೆರಡು ಡಿಸೆಂಬರ್ ಅಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನ ಆಯಿತು. ನಲವತ್ತಾರು ದೇಶಗಳ ವಿದ್ವಾಂಸರು ಬಂದಿದ್ದರು ಆ ಸಮ್ಮೇಳನದಲ್ಲಿ. ಮತ್ತೊಂದು ವಿಶೇಷವಾದ ಮಾಹಿತಿ ಕುರುಕ್ಷೇತ್ರದಲ್ಲಿ ಸಿಗತ್ತೆ ನಮಗೆ. ಶ್ರೀಕೃಷ್ಣನಿಗೆ ಸಂಬಂಧಿಸಿದ ಅನೇಕ ಕುರುಹುಗಳು, ಅನೇಕ ವಸ್ತುಗಳನ್ನು ವಿವಿಧ ಕಡೆ ಸಂಗ್ರಹಿಸಿ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ವಸ್ತು ಸಂಗ್ರಹಾಲಯ ಕುರುಕ್ಷೇತ್ರದಲ್ಲಿದೆ. ಶ್ರೀಕೃಷ್ಣನಿಗೆ ಸಂಬಂಧಿಸಿದ ಅಪರೂಪದ ವಸ್ತುಗಳನ್ನು ನಾವು ಅಲ್ಲಿ ನೋಡ್ಬೋದು. ಕುರುಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಈ ಒಂದು ವಸ್ತು ಸಂಗ್ರಹಾಲಯವನ್ನು ನಡೆಸ್ತಾ ಇದೆ ಮತ್ತು ಅಂತಾರಾಷ್ಟ್ರೀಯ ಕೃಷ್ಣ ಚಾರಿಟಬಲ್ ಟ್ರಸ್ಟ್ ಅಂತ ಇದೆ, ಅದು ನಡೆಸ್ತಾ ಇದೆ. ಮತ್ತೊಂದು ವಿಶೇಷ ಅಂದರೆ ಕುರುಕ್ಷೇತ್ರದಲ್ಲಿ ಬ್ರಹ್ಮ ಸರೋವರ ಅಂತ ಒಂದಿದೆ. ಈ ಬ್ರಹ್ಮ ಸರೋವರದಲ್ಲಿ ಬ್ರಹ್ಮನು ಯಾಗ ಮಾಡಿದ ಸ್ಥಳ.
ಆ ಸ್ಥಳದಲ್ಲಿ ಈಗಲೂ ಕೂಡ ನಾವು ಸ್ನಾನ ಮಾಡಿದ್ರೆ ಅನೇಕ ಜನ್ಮಗಳ ಒಂದು ಪಾಪಗಳು ಹೋಗತ್ತೆ ಅಂತದೆ. ಮಹಾಭಾರತ ಯುದ್ಧದ ನಂತರ ಧರ್ಮರಾಯನು ಬ್ರಹ್ಮ ಸರೋವರದ ಬಳಿ ಒಂದು ವಿಜಯ ಸ್ತಂಭ, ವಿಜಯ ಗೋಪುರವನ್ನು ನಿರ್ಮಾಣ ಮಾಡಿದ್ದಾನೆ. ಅದು ಈಗಲೂ ಕೂಡ ನಾವು ನೋಡಬಹುದು. ಹೀಗೆ ಈ ಒಂದು ಬ್ರಹ್ಮ ಸರೋವರ ಮತ್ತು ಧರ್ಮರಾಯನ ಒಂದು ವಿಜಯ ಸ್ತಂಭವನ್ನು ನಾವು ನೋಡಬಹುದು. ಮತ್ತು ಈ ಒಂದು ಗೀತಾಸಾರ ಸೂರ್ಯ ಮೊಟ್ಟ ಮೊದಲು ಅರ್ಜುನನಿಗೆ ಮುಂಚೆ ಸೂರ್ಯ ದೇವರಿಗೆ ಭಗವಂತನು ಬೋಧಿಸಿದ, ಸೂರ್ಯನು ಮನುವಿಗೆ ಗೀತೆಯನ್ನು ಬೋಧಿಸಿದ್ದ, ಮನು ಇಕ್ಷ್ವಾಕುವಿಗೆ ಇದನ್ನು ಬೋಧಿಸಿದ. ನಂತರ ಕಾಲಕ್ರಮೇಣದಲ್ಲಿ ಇದು ಮರೆಯಾಗುತ್ತಿರೋ ಕಾರಣ ತನ್ನ ಪ್ರೀತಿಯ ಶಿಷ್ಯನಾದ ಅರ್ಜುನನಿಗೆ ಈ ಗೀತೆ ಬೋಧನೆಯನ್ನು ಮಾಡಿದ. ಯಾವಾಗ ಈ ಗೀತೆ ಬಂತು ಅಂದರೆ ಇದೇ ಇಪ್ಪತ್ತೆಂಟು ನಮ್ಮ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉಡುಪಿಯಲ್ಲೂ ಕೂಡ ಭಾರತದ ಪ್ರಧಾನಮಂತ್ರಿಗಳು ಕೂಡ ಶ್ರೀ ನರೇಂದ್ರ ಮೋದಿಯವರು ಗೀತಾ ಪಠಣೆಯನ್ನು ಮಾಡಿದ್ದಾರೆ. ಮತ್ತು ಈಗಿನ ಪುತ್ತಿಗೆ ಮಠದ ಶ್ರೀಗಳು ಗೀತಾ ಮಂದಿರ ಭಗವದ್ಗೀತೆ ಎಲ್ಲ ಶ್ಲೋಕಗಳನ್ನು ಅಲ್ಲಿ ಗೀತಾ ಮಂದಿರಲ್ಲೇ ಕೆತ್ತನೆ ಮಾಡಿದ್ದಾರೆ. ಹೀಗೆ ಈ ಒಂದು ಭಗವದ್ಗೀತೆ ಅಪರೂಪವಾದ ಒಂದು ಕೃತಿಯಾಗಿದೆ. ನಮ್ಮ ಉಡುಪಿಯ ಅಷ್ಟಮಠಗಳ ಸ್ಥಾಪಕರಾದ ಶ್ರೀ ಮನ್ಮಧ್ವಾಚಾರ್ಯರು ಕೂಡ ಸಾವಿರದ ಮುನ್ನೂರ ಎಂಬತ್ತೈದು ಸಾವಿರದ ಮುನ್ನೂರ ಎಂಬತ್ತೈದು ಭಗವದ್ಗೀತೆಗೆ ಸಂಬಂಧಿಸಿದ ಮೂರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಮಂತ್ರಾಲಯದ ಶ್ರೀ ರಾಘವೇಂದ್ರ ತೀರ್ಥರು ಕೂಡ ಭಗವದ್ಗೀತೆಯ ಬಗ್ಗೆ ಮೂರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಹೀಗೆ ಈ ಭಗವದ್ಗೀತೆ ಅಪರೂಪವಾದ ಒಂದು ಅದ್ಭುತವಾದ ಕೃತಿಯಾಗಿದೆ. ಈ ಮುಖಾಂತರ ಭಗವದ್ಗೀತೆ ನಮ್ಮಲ್ಲಿ ತುಂಬ ಹೆಚ್ಚು ಪರಿಣಾಮಕಾರಿಯಾಗಿದೆ. ಈ ಭಗವದ್ಗೀತೆ ಸುಮಾರು ಹದಿನೆಂಟು ಅಧ್ಯಾಯಗಳಿಂದ ತುಂಬಿದೆ. ಹದಿನೆಂಟು ಅಧ್ಯಾಯಗಳು ಈ ಭಗವದ್ಗೀತೆಯಲ್ಲಿ ನಮಗೆ ಕಂಡು ಬರುತ್ತೆ. ಯಾವುದ್ಯಾವುದು ಅಂದರೆ ಒಂದು ಅರ್ಜುನ ವಿಷಾದ ಯೋಗ, ಸಾಂಖ್ಯ ಯೋಗ, ಕರ್ಮಯೋಗ, ಜ್ಞಾನಯೋಗ, ಕರ್ಮ ಸನ್ಯಾಸ ಯೋಗ, ಆತ್ಮ ಸಂಯಮ ಯೋಗ, ವಿಜ್ಞಾನ ಯೋಗ, ಅಕ್ಷರ ಪರಬ್ರಹ್ಮ ಯೋಗ, ರಾಜವಿದ್ಯಾ ಯೋಗ, ವಿಭೂತಿ ಯೋಗ, ವಿಶ್ವರೂಪ ಸಂದರ್ಶನ ಯೋಗ, ಭಕ್ತಿಯೋಗ, ಕ್ಷೇತ್ರ ಕ್ಷೇತ್ರಜ್ಞ ಯೋಗ, ಗುಣತ್ರಯ ವಿಭಾಗ ಯೋಗ, ಪುರುಷೋತ್ತಮ ಯೋಗ, ದೈತ್ಯಾಸುರ ಸಂಸಿದ್ಧಿ ಯೋಗ, ಶ್ರದ್ಧತ್ರ ಯೋಗ, ಮೋಕ್ಷ ಸನ್ಯಾಸ ಯೋಗ. ಹೀಗೆ ಹದಿನೆಂಟು ಅಧ್ಯಾಯಗಳಿಂದ ಕೂಡಿದೆ ಈ ಒಂದು ಭಗವದ್ಗೀತೆ. ವಿಶ್ವಕ್ಕೆ ಒಂದು ದಾರಿದೀಪವಾಗಿದೆ. ಅಂದರೆ ನಮ್ಮ ಇವತ್ತೇನು ಸಮಸ್ಯೆ ಇದೆ ಆ ಎಲ್ಲದಕ್ಕೂ ಈ ಭಗವದ್ಗೀತೆಯಲ್ಲಿ ನಮಗೆ ದಾರಿ ಸಿಗತ್ತೆ. ಈ ಭಗವದ್ಗೀತೆ ಭೀಷ್ಮ ಪರ್ವ, ಮಹಾಭಾರತದ ಆರನೇ ವಿಭಾಗ, ಆರನೇ ವಿಭಾಗದಲ್ಲಿ ಇಪ್ಪತ್ತೈದನೇ ಅಧ್ಯಾಯದಿಂದ ಹಿಡಿದು ನಲವತ್ತೆರಡನೇ ಅಧ್ಯಾಯ ತನಕ ಈ ಶ್ಲೋಕಗಳನ್ನು ಕಾಣಬಹುದಾಗಿದೆ. ಹದಿನೆಂಟು ಅಧ್ಯಾಯಗಳಲ್ಲಿ ಕೂಡಿರ್ತಕ್ಕಂಥ ಏಳ್ನೂರು ಶ್ಲೋಕಗಳು ಇದೆ. ಹೀಗೆ ಈ ಒಂದು ಭಗವದ್ಗೀತೆ ಯಾರು ಯಾರಿಗೆ ಹೇಳಿದ್ರು ಅಂತಕ್ಕಂಥದ್ದು ಪ್ರಮುಖವಾಗಿ ನಮಗೆ ಬೇಕಾಗತ್ತೆ. ಧೃತರಾಷ್ಟ್ರನು ಒಂದು ಶ್ಲೋಕದಲ್ಲಿ ಪ್ರಶ್ನ ಮಾಡುತ್ತಾ ಈ ಗೀತೆ ಪ್ರಾರಂಭವಾಗುತ್ತೆ. ಸಂಜಯ ಹದಿನಾಲ್ಕು ಶ್ಲೋಕಗಳನ್ನು ಹೇಳಿದ್ದಾನೆ. ಅರ್ಜುನ ಕೃಷ್ಣನಿಗೆ ಹೇಳಿದ ಎಂಬತ್ತು ನಾಲ್ಕು ಶ್ಲೋಕಗಳಿದೆ. ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶಿಸಿದ್ದು ಐನೂರ ಎಪ್ಪತ್ನಾಲ್ಕು. ಹೀಗೆ ಭಗವದ್ಗೀತೆಯಲ್ಲಿ ಒಟ್ಟು ಏಳ್ನೂರು ಶ್ಲೋಕಗಳಿದೆ. ಏಳ್ನೂರು ಶ್ಲೋಕಗಳಲ್ಲಿ ಕೂಡ ಪರಸ್ಪರ ಸಂವಾದ, ಪ್ರಶ್ನೋತ್ತರ, ಇಲ್ಲಿ ನಮ್ಮ ಆರೋಗ್ಯ ಸೂತ್ರಗಳು ಬರುತ್ತೆ, ಯುದ್ಧ ಮಾಡೋ ತಂತ್ರಗಳು ಬರುತ್ತೆ, ಯೋಗ ಹೇಗೆ ಅಂತ ಬರುತ್ತೆ, ಆಡಳಿತ ಈ ನಮ್ಮಲ್ಲಿ ಏನೋ ಈ ಬಿ ಬಿ ಎಂ ಅಂತ ಕರಿತೀವಿ, ಬ್ಯಾಚುಲರ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್, ಹೀಗೆ ಆಡಳಿತವನ್ನು ನಡೆಸ್ತಕ್ಕಂಥದ್ದು. ಮತ್ತು ಮೊಟ್ಟ ಮೊದಲಾಗಿ ಮನುಷ್ಯನಿಗೆ ಡಿಪ್ರೆಷನ್ ಅಂತ ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ, ನನ್ನಿಂದ ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಈ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು ಬರ್ತಾರೆ, ಪ್ರಶ್ನೆ ಪತ್ರಿಕೆ ನೋಡ್ತಾರೆ, ಅಲ್ಲಿ ಅವರು ಎಲ್ಲ ಮರ್ತು ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಎಷ್ಟೋ ಜನ ಕಲ್ತಿರ್ತಕ್ಕಂಥ ವಿದ್ಯೆಯನ್ನು ಕೂಡ ಮರ್ತು ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಅದೇ ಸ್ಥಿತಿಯಲ್ಲಿದ್ದ ಅರ್ಜುನನಿಗೆ ಶ್ರೀಕೃಷ್ಣನು ಒಂದು ಉತ್ಸಾಹವನ್ನು, ಒಂದು ಉತ್ತೇಜನವನ್ನು ತುಂಬಿದ್ದೇ ಗೀತೆ. ಹೀಗೆ ಪ್ರಪ್ರಥಮವಾಗಿ ಮನಃಶಾಸ್ತ್ರಜ್ಞಂತೆ ನಮ್ಮ ಏನು ಇವತ್ತು ಮನೋವೈದ್ಯರು ಅಂತ ಕರಿತೀವಿ. ಫಸ್ಟು ಈ ಸೈಕಾಟ್ರಿಸ್ಟ್ ಅಂತ ಯಾರು ಅಂದರೆ srikrishna ಅಂತಲೇ ಹೇಳ್ಬೋದು. ಮತ್ತು ಆಡಳಿತ ಸುಧಾರಣೆ, ಆಡಳಿತ ವ್ಯವಸ್ಥೆ, ತಂತ್ರಗಾರಿಕೆ, ನಾವು ಬುದ್ಧಿಯಲ್ಲಿ ಆಗದೇ ಇದ್ದದ್ದನ್ನು ತಂತ್ರಗಾರಿಕೆ ಮೂಲಕ ಮಾಡ್ಬೋದು. ಅದನ್ನು ತೋರಿಸಿದ ಭಗವಂತ srikrishna ಪರಮಾತ್ಮ. ಈ ಗೀತಾಜಯಂತಿ ನಮ್ಮ ದೇಶದಲ್ಲಿ ಮಾರ್ಗಶಿರ ಮಾಸದ ಬಹುಳ ಶುಕ್ಲ ಪಕ್ಷ ಏಕಾದಶಿ ದಿನ ಆಗತ್ತೆ. ಏಕಾದಶಿ ದಿನವೇ ಈ ಒಂದು ಗೀತೆ ಬೋಧನೆ ಮಾಡಿದ್ದು. ಮೂರು ಸಾವಿರದ ಐದು ಸಾವಿರದ ನೂರ ಮೂವತ್ತೆರಡು ವರ್ಷಗಳ ಹಿಂದೆ, ಐದು ಸಾವಿರದ ನೂರ ಮೂವತ್ತೆರಡು ವರ್ಷಗಳ ಹಿಂದೆ ಈ ಗೀತೆಯನ್ನು ಬೋಧಿಸಿದ್ದು ಶ್ರೀಕೃಷ್ಣನು.
ನಮಗೆ. ಮತ್ತು ಇದೇ ಒಂದು ಹನ್ನೆರಡು ಇಪ್ಪತ್ತು ಇಪ್ಪತ್ತೈದು ಗೀತೆ ಬೋಧನೆ ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆಗಿದ್ದು ಒಂದನೇ ತಾರೀಕು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೈದು. ಈ ದಿನಕ್ಕೆ ಸರಿಯಾಗಿ ಮಹಾಭಾರತ ಯುದ್ಧ ಘಟಿಸಿದ್ದು, ಯುದ್ಧ ಪ್ರಾರಂಭವಾಗಿದ್ದು ಐದು ಸಾವಿರದ ನೂರ ಅರವತ್ತೆರಡು ವರ್ಷಗಳ ಹಿಂದೆ. ಇದಕ್ಕೆ ಪುರಾವೆಗಳಿದೆ, ಇದಕ್ಕೆ ಸಾಕ್ಷಿಗಳು ಕೂಡ ನಾವು ಕೊಡ್ಬೋದು. ಯಾವಾಗಾಯಿತು ಈ ಗೀತೆ ನಂತರ ಏನಾಯಿತು, ಗೀತೆ ಆದಮೇಲೆ ಏನಾಯಿತು, ಎಷ್ಟು ದಿನ ಯುದ್ಧ ಆಯಿತು, ಹೀಗೆಲ್ಲದಕ್ಕೂ ಒಂದು ಆಧಾರ ನಮ್ಮಲ್ಲಿ ಸಿಕ್ಕಿದೆ. ಮತ್ತೊಂದು ಕರ್ನಾಟಕಕ್ಕೂ ಮಹಾಭಾರತ ಯುದ್ಧಕ್ಕೂ ಒಂದು ಸಂಬಂಧ ಇದೆ. ಉಡುಪಿಯ ಮಹಾರಾಜ ಆ ಕುರುಕ್ಷೇತ್ರ ಯುದ್ಧದಲ್ಲಿ ನಡೆಯುವಾಗ ಅಡುಗೆ ಮಾಡುವ ವ್ಯವಸ್ಥೆಯ ನೋಡ್ಕೊತಾ ಇರ್ತಾರೆ. ದಿನ ಲಕ್ಷಾಂತರ ಜನ ಯುದ್ಧದಲ್ಲಿ ಮಡಿತಾ ಇರ್ತಾರೆ. ಎಷ್ಟು ಅಡುಗೆ ಮಾಡಬೇಕು, ಎಷ್ಟು ಜನ ಸತ್ರು ಎಂಬತಕ್ಕಂಥ ಲೆಕ್ಕವನ್ನು srikrishna ಪರಮಾತ್ಮನು ಉಡುಪಿಯ ರಾಜನಿಗೆ ಒಂದು ಅಡಿಕೆಯನ್ನು ಹಾಕುವುದರ ಮುಖಾಂತರ ಲೆಕ್ಕ ಕೊಡ್ತಾ ಇರ್ತಾರೆ. ಒಂದು ಅಡಿಕೆ ಹಾಕಿದ್ರೆ ಇಷ್ಟು ಲಕ್ಷ ಜನ ಸತ್ರು ಅಂತ. ಹೀಗೆ ಉಡುಪಿಗೂ ನಮ್ಮ ಕರ್ನಾಟಕಕ್ಕೂ ಒಂದು ಮಹಾಭಾರತ ಯುದ್ಧಕ್ಕೂ ಅವಿನಾವ ಸಂಬಂಧವಿದೆ. ಹಿಂದಿನ ಉಡುಪಿಯ srikrishna, ಹಿಂದೆ ಗುಜರಾತ್ ಅಥವಾ ನಮ್ಮ ಕೃಷ್ಣನ ಬಾಲಕನ ಒಂದು ಮೂರ್ತಿ ಅಲ್ಲಿಂದ ಬಂದಿದ್ದು. ಶ್ರೀಕೃಷ್ಣನ ತಾಯಿ ದೇವಕಿ ಕೃಷ್ಣನನ್ನು ನೋಡಿ ಕೇಳ್ತಾಳೆ, ನೀನು ಬಾಲಕನಾಗಿದ್ದಾಗ ಹೇಗಿದ್ದೆ, ಆ ರೂಪವನ್ನು ನೋಡಬೇಕು ಅಂತ. ತಾಯಿ ಇಚ್ಛೆಯಂತೆ ಶ್ರೀಕೃಷ್ಣನು ಬಾಲ್ಯದ ರೂಪವನ್ನು ತೋರಿಸ್ತಾನೆ. ಅದನ್ನು ಕಂಡ ರುಕ್ಮಿಣಿ ಆ ರೂಪವನ್ನೇ ನನಗೆ ಬೇಕು ಅಂದಾಗ ವಿಶ್ವಕರ್ಮನನ್ನು ಕರೆಸಿ ಅದೇ ರೂಪವನ್ನು ಕೆತ್ತನೆ ಮಾಡ್ತಾರೆ. ಆ ರೂಪವೇ ಆ ಕೃಷ್ಣನ ಮೂರ್ತಿ ಇಂದು ಉಡುಪಿಯಲ್ಲಿ ಪೂಜೆಗೊಳ್ಳುತ್ತದೆ. ಈ ಕೃಷ್ಣನ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಿದರು ಶ್ರೀಮನ್ ಮಧ್ವಾಚಾರ್ಯರು. ತ್ರೇತಾಯುಗದಲ್ಲಿ ಹನುಮಂತನಾಗಿ, ವಾಯುದೇವರಾಗಿ, ನಮ್ಮ ದ್ವಾಪರದಲ್ಲಿ ಭೀಮಸೇನ ದೇವರಾಗಿ ಮತ್ತು ಈಗ ಕಲಿಯುಗದಲ್ಲಿ ನಮ್ಮ ಮಧ್ವಾಚಾರ್ಯರಾಗಿ ಅವತಾರವನ್ನೆತ್ತಿ ಪರಮಾತ್ಮನ ಸೇವೆಯಲ್ಲಿ ತೊಡಗಿದ್ರು. ಹನುಮ, ಭೀಮ, ಮಧ್ವ ಈ ಮೂರು ಅವತಾರಗಳ ಮೂಲಕ ಪರಮಾತ್ಮನ ಸೇವೆಯನ್ನು ಆಚಾರ್ಯರು ಮಧ್ವರು ಮಾಡಿದರೆ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ, ಹರಿಯೇ ಸರ್ವೋತ್ತಮ ಈ ವಾಯು ಜೀವೋತ್ತಮ ಎಂಬ ನುಡಿಯಂತೆ ಈ ಒಂದು ನಮ್ಮ ಭಗವದ್ಗೀತೆ ಸನಾತನವಾದ ಪರಂಪರೆ, ಅದರ ಇತಿಹಾಸ ನಮಗೆ ಸಿಕ್ಕಿದೆ. ಇದನ್ನು ನಾವು ಬಳಸ್ಕೋಬೇಕು, ಗೀತಾ ಜಯಂತಿಯನ್ನು ಮಾಡಬೇಕು, ಬದ್ ಭಗವದ್ಗೀತೆಯನ್ನು ಓದಬೇಕು, ಶ್ಲೋಕಗಳನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಜೀವನ, ನಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ಭಗವದ್ಗೀತೆಯಲ್ಲೇ ಇದೆ. ಇಂತಹ ಭಗವದ್ಗೀತೆಯ ಪ್ರೇರಣೆಯನ್ನು ರಾಷ್ಟ್ರೀಯ ನಾಯಕರು ಪಡೆದಿದ್ದಾರೆ. ಶ್ರೀ ಶಂಕರಾಚಾರ್ಯರು, ಶ್ರೀ ರಾಮಾನುಜಾಚಾರ್ಯರು ಕೂಡ ಭಗವದ್ಗೀತೆ ಬಗ್ಗೆ ಅನೇಕ ಶ್ಲೋಕಗಳನ್ನು ವ್ಯಾಖ್ಯಾನಿಸಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಈ ತಮ್ಮದೇ ಆದ ಕೃತಿಯನ್ನು ಭಗವದ್ಗೀತೆಯ ಬಗ್ಗೆ ತಾತ್ಪರ್ಯವನ್ನು ಬರೆದಿದ್ದಾರೆ. ನೆಲ್ಸನ್ ಮಂಡೇಲಾ ಮತ್ತು ಸುನಿತಾ ವಿಲಿಯಂ ಮತ್ತು ನಮ್ಮ ಈ ಭಾರತದ ಅನೇಕ ನಾಯಕರು, ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದರು ಭಗವದ್ಗೀತೆಯ ಆಧಾರವಾಗಿಯೇ ಏಳು ಎದ್ದೇಳು ಗುರಿ ಮುಟ್ಟುವ ತನಕ ನಿಲ್ಲದರು ಅಂತ ಹೀಗೆ ಪ್ರೋತ್ಸಾಹಕ ನುಡಿಗಳನ್ನು ಆಡಿದ್ದಾರೆ. ಭಗವದ್ಗೀತೆ ಸರ್ವಕಾಲಕ್ಕೂ ಸರ್ವರಿಗೂ ಒಂದು ದಾರಿದೀಪ, ಮಾರ್ಗದರ್ಶನ. ಈ ಒಂದು ಭಾರತ ದರ್ಶನ ಮಾಲಿಕೆಯಲ್ಲಿ V K digital news channel ದ್ವಾರ ನಾವು ಗೀತಾಜಯಂತಿ ಅಥವಾ ಭಗವದ್ಗೀತೆ ಈ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ನಮ್ಮದೇ ಆದ ನಮ್ಮ ದೇಶದ ನಮ್ಮ ಧರ್ಮದ ಈ ಒಂದು ದೀಪ ಜ್ಯೋತಿ ಅದನ್ನು ಅದರ ಮಾರ್ಗದಲ್ಲಿ ನಡಿಬೇಕು ಅಂತ ತಿಳಿಸುತ್ತಾ ಎಲ್ಲರೂ ಈ ಒಂದು ಗೀತಾ ಸಾರವನ್ನು ಭಗವದ್ಗೀತೆಯನ್ನು ಪಠಿಸಿ ಅದನ್ನು ಉಳಿಸಿ ಬೆಳೆಸೋಣ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಇಂತಿ ಯಲಹಂಕದ ಕೆ ಎಸ್ ವಿಜಯಕುಮಾರ್. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.